ಮಿಥುನ ರಾಶಿಯವರೇ, ಒಂದು ಪ್ರಶ್ನೆ ಕೇಳಲಾ? ನಿಮ್ಮ ತಲೆಯಲ್ಲಿ ನಡೆಯುತ್ತಿರುವ ಆ ಮಹಾಭಾರತ ಯುದ್ಧ ಇನ್ನೂ ನಿಂತಿಲ್ಲ ಅಲ್ವಾ? ಜಗತ್ತಿಗೆ ನೀವು ನಗುವ ಮುಖ ತೋರಿಸ್ತೀರಾ, ಆದ್ರೆ ರಾತ್ರಿ ದಿಂಬಿನ ಮೇಲೆ ತಲೆ ಇಟ್ರೆ ಸಾಕು, ನಿಮ್ಮ ಮೆದುಳು ನಿಮ್ಮನ್ನ ತಿನ್ನೋಕೆ ಶುರು ಮಾಡುತ್ತೆ. ನಾನ್ ಮಾಡ್ತಿರೋದು ಸರಿಯಾ? ನಾಳೆ ಏನಾಗುತ್ತೋ? ಅವರು ನನ್ನ ಬಗ್ಗೆ ಏನನ್ಕೋತಾರೋ? ಒಂದೇ ಒಂದು ಕ್ಷಣ ಕೂಡ ನಿಮ್ಮ ಮನಸ್ಸು ಸುಮ್ಮನೆ ಕೂರಲ್ಲ. ನಿಮ್ಮ ಪ್ರಾಬ್ಲಮ್ ಏನು ಗೊತ್ತಾ? ನೀವು ಅತೀ ಬುದ್ಧಿವಂತರು, ಟೂ ಇಂಟೆಲಿಜೆಂಟ್. ಆದರೆ ಆ ಬುದ್ಧಿವಂತಿಕೆಯೇ ಇವತ್ತು ನಿಮಗೆ ಶಾಪವಾಗಿದೆ. ನೀವು 100 ಕೆಲಸ ಶುರು ಮಾಡ್ತೀರಾ, ಆದ್ರೆ ಒಂದನ್ನು ಪೂರ್ತಿ ಮಾಡಲ್ಲ, ಅರ್ಧ ದಾರಿಯಲ್ಲೇ ಬಿಟ್ಬಿಡ್ತೀರಾ. ಅದಕ್ಕೆ ಜನ ನಿಮ್ಮ ಬೆನ್ನ ಹಿಂದೆ ಇವನಿಗೆ ಫೋಕಸ್ ಇಲ್ಲ, ಇವನು ಸೋಮಾರಿ, ಇವನ ಮಾತಿಗೆ ಬೆಲೆಯಿಲ್ಲ ಅಂತ ಹೀಯಾಳಿಸ್ತಾರ. ನೀವು ಕೆಟ್ಟವರಲ್ಲ ಮಿಥುನ ರಾಶಿಯವರೇ, ನೀವು ಕನ್ಫ್ಯೂಸ್ ಆಗಿದ್ದೀರಾ. ನಿಮ್ಮದೇ ರಾಶಿಯ ಚಿಹ್ನೆ ಹೇಳುವಂತೆ ನಿಮ್ಮ ಒಬ್ರಲ್ಲೇ ಇಬ್ರು ವ್ಯಕ್ತಿಗಳು ಜಗಳ ಆಡ್ತಾ ಇದ್ದಾರೆ. ಆದರೆ ಈ ಶಿವರಾತ್ರಿ ನಿಮ್ಮ ಈ ಒಳ ಜಗಳಕ್ಕೆ ಫುಲ್ ಸ್ಟಾಪ್ ಇಡಲಿದೆ. ನಿಮ್ಮ ರಾಶಿಯ ಅಧಿಪತಿ ಬುಧ ಮತ್ತು ಆ ಲಯಕಾರಕ ಶಿವ ಸೇರಿದ್ರೆ ನಿಮ್ಮ ಬದುಕು ಹೇಗೆ ಬದಲಾಗುತ್ತೆ ಗೊತ್ತಾ? ಇಷ್ಟು ದಿನ ನಿಮ್ಮನ್ನ ಹುಚ್ಚರು ಅಂದವರೇ ನಾಳೆ ನಿಮ್ಮನ್ನ ನೋಡಿ ಜೀನಿಯಸ್ ಅಂತ ಚಪ್ಪಾಳೆ ತಟ್ಟಬೇಕು ಅಂದ್ರೆ ಈ ಶಿವರಾತ್ರಿಯಂದು ನೀವು ಮಾಡ್ಲೇಬೇಕಾದ ಆ ಒಂದೇ ಒಂದು ಕೆಲಸ ಏನು? ಬನ್ನಿ, ನಿಮ್ಮ Geluvina Belaku ಚಾನೆಲ್ನಲ್ಲಿ ಆ ಸತ್ಯವನ್ನ ಬಯಲು ಮಾಡೋಣ. ಮಿಥುನ ರಾಶಿಯವರೇ, ಸತ್ಯವನ್ನ ಒಪ್ಕೊಳ್ಳೋಣ. ನಿಮ್ಮ ರಾಶಿಯ ಚಿಹ್ನೆ ಅವಳಿಗಳು, ಅಂದ್ರೆ ನಿಮ್ಮ ಒಬ್ರಲ್ಲೇ ಇಬ್ರು ಮನುಷ್ಯರಿದ್ದಾರೆ. ಬೆಳಗ್ಗೆ ನೀವೊಂದು ನಿರ್ಧಾರ ತಗೊಳ್ತೀರಾ, ಇವತ್ತು ನಾನೀ ಕೆಲಸ ಮುಗಿಸ್ಲೇಬೇಕು, ನಾನು ಸ್ಟ್ರಾಂಗ್ ಇರ್ತೀನಿ ಅಂತ. ಆದ್ರೆ ಸಂಜೆ ಆಗೋಷ್ಟ್ರಲ್ಲಿ ಛೇ, ಇದು ವರ್ಕೌಟ್ ಆಗಲ್ಲ, ಬೇರೆ ಮಾಡೋಣ ಅಂತ ನಿಮ್ಮ ಇನ್ನೊಂದು ಮನಸ್ಸು ಹೇಳುತ್ತೆ. ಒಂದು ಕಡೆ ಮಾಡು ಅನ್ನೋ ಧೈರ್ಯ, ಇನ್ನೊಂದು ಕಡೆ ಬೇಡ ಅನ್ನೋ ಭಯ. ಈ ಎರಡರ ಮಧ್ಯೆ ಸಿಕ್ಕಾಕೊಂಡು ನೀವು ಟ್ರಾಫಿಕ್ ಜಾಮ್ನಲ್ಲಿ ಸಿಕ್ಕಿಬಿದ್ದ ಆಂಬ್ಯುಲೆನ್ಸ್ ಥರ ಒದ್ದಾಡ್ತಿದ್ದೀರಾ. ನಿಮ್ಮ ಬ್ರೈನ್ ಒಂದು ಸೂಪರ್ ಕಂಪ್ಯೂಟರ್ ಇದ್ದ ಹಾಗೆ. ಆದ್ರೆ ಪ್ರಾಬ್ಲಮ್ ಏನು ಗೊತ್ತಾ? ಆ ಕಂಪ್ಯೂಟರ್ನಲ್ಲಿ ಒಂದೇ ಸಲ 100 ಟ್ಯಾಬ್ ಓಪನ್ ಮಾಡಿ ಇಟ್ಟಿದ್ದೀರಾ. ಯಾವುದನ್ನ ನೋಡಬೇಕು, ಯಾವುದನ್ನ ಕ್ಲೋಸ್ ಮಾಡಬೇಕು ಅಂತ ನಿಮ್ಗೇ ಗೊತ್ತಾಗ್ತಿಲ್ಲ. ಇದರಿಂದ ಏನಾಗ್ತಿದೆ? ಜನ ನಿಮ್ಮ ಬಗ್ಗೆ ಏನಂತಾರೆ ಗೊತ್ತಾ? ಇವರಿಗೆ ಸ್ಥಿರತೆ ಇಲ್ಲ, ಅನ್ಸ್ಟೇಬಲ್, ಇವರು ಡಬಲ್ ಗೇಮ್ ಆಡ್ತಾರೆ, ಇವರಿಗೆ ಎರಡು ಮುಖ ಅಂತಾರೆ. ನಿಮ್ಮ ಬೆನ್ನ ಹಿಂದೆ ಮಾತಾಡೋರು ಹೇಳ್ತಾರೆ, ಅವನ ಮಾತನ್ನ ನಂಬಬೇಡ, ಇವತ್ತು ಹೀಗ್ ಹೇಳ್ತಾನೆ, ನಾಳೆ ಉಲ್ಟಾ ಹೊಡಿತಾನೆ ಅಂತ. ಆದ್ರೆ ಅವರಿಗೆ ಗೊತ್ತಿಲ್ಲ ಮಿಥುನ ರಾಶಿಯವರೇ, ನೀವು ಮೋಸಗಾರರಲ್ಲ, ನೀವು ಅತಿಯಾಗಿ ಯೋಚನೆ ಮಾಡ್ತೀರಾ, ಓವರ್ ಥಿಂಕಿಂಗ್. ಗಾಳಿ ಬಂದ ಕಡೆ ತೂರಿ ಹೋಗೋ ದೀಪದ ಥರ ನಿಮ್ಮ ಮನಸ್ಸು ಅಲುಗಾಡ್ತಿದೆ. ನೀವು ಕೆಟ್ಟವರಲ್ಲ, ನೀವು ಕನ್ಫ್ಯೂಸ್ ಆಗಿದ್ದೀರಾ.
ದುಡ್ಡು ಬರುತ್ತೆ, ಕೈಗೆಟುಕುವ ದೂರದಲ್ಲೇ ಇರುತ್ತೆ, ಆದ್ರೆ ಕೊನೆ ಕ್ಷಣದಲ್ಲಿ ಕೈಜಾರಿ ಹೋಗುತ್ತೆ. ಯಾಕೆ? ಯಾಕಂದ್ರೆ ಲಕ್ಷ್ಮಿ ನಿಲ್ಲೋದು ಸ್ಥಿರತೆ ಇದ್ದ ಕಡೆ ಮಾತ್ರ. ನಿಮ್ಮಲ್ಲಿ ಆ ಸ್ಥಿರತೆನೇ ಇಲ್ವಲ್ಲ. ನಾನ್ ಹೇಳ್ತಿರೋದು ಸುಳ್ಳ? ನಿಮ್ಮ ಅರ್ಧ ಕೆಲಸಗಳು ಹಾಳಾಗಿರೋದು ನಿಮ್ಮ ಈ ಗೊಂದಲದಿಂದಲೇ ಅಲ್ವಾ? ನೋಡಿ ಮಿಥುನ ರಾಶಿಯವರೇ, ನಾನು ನಿಮ್ಮ ತಪ್ಪುಗಳನ್ನ ಎತ್ತಿ ತೋರಿಸೋಕೆ ಇಲ್ಲಿ ಬಂದಿಲ್ಲ, ನಿಮ್ಮ ಕೈ ಹಿಡಿದು ನಡೆಸೋಕೆ ಬಂದಿದ್ದೀನಿ. ನನ್ನ ಈ ಮಾತುಗಳು ನಿಮ್ಮ ಎದೆಗೆ ತಾಗಿದ್ರೆ, ಹೌದು ನನ್ನ ಮೈಂಡ್ ಕಂಟ್ರೋಲ್ನಲ್ಲೇ ಇಲ್ಲ, ನಾನು ನೆಮ್ಮದಿ ಕಳ್ಕೊಂಡಿದ್ದೀನಿ ಅನ್ನೋದು ನಿಜ ಆಗಿದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದು ನನಗೆ ಅರ್ಥ ಆಗುತ್ತೆ. ನಿಮ್ಮ ಈ ಚಂಚಲ ಮನಸ್ಸಿಗೆ ಶಾಂತಿ ಸಿಗ್ಬೇಕು ಅಂದ್ರೆ ಅದಕ್ಕೆ ಒಬ್ಬನೇ ಒಡೆಯ, ಅವನೇ ಶಿವ. ಶಿವ ಅಂದ್ರೆ ಯಾರು? ಸ್ಥಿರತೆ, ಸ್ಟೆಬಿಲಿಟಿ. ಅವನು ಕೈಲಾಸ ಪರ್ವತದ ಹಾಗೆ ಅಚಲ. ನಿಮಗೆ ಬೇಕಾಗಿರೋದು ಇದೇ ಸ್ಥಿರತೆ. ಈಗಲೇ ಕಮೆಂಟ್ ಬಾಕ್ಸ್ನಲ್ಲಿ ಧೈರ್ಯವಾಗಿ ಓಂ ನಮಃ ಶಿವಾಯ ಅಂತ ಬರೆಯಿರಿ. ಆ ಮಂತ್ರದಲ್ಲೇ ನಿಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡುವ ಶಕ್ತಿ ಇದೆ. ಸುಮ್ಮನೆ ಬರೆಯಿರಿ, ನಿಮಗೆ ಆ ವೈಬ್ರೇಷನ್ ಗೊತ್ತಾಗುತ್ತೆ. ನಮ್ಮ ಈ Geluvina Belaku ಕುಟುಂಬದಲ್ಲಿ ನಿಮಗೊಂದು ಗೌರವದ ಸ್ಥಾನ ಇದೆ. ನಿಮ್ಮ ಗೊಂದಲಗಳಿಗೆ ಉತ್ತರ ಎಲ್ಲಿದೆ? ಇನ್ಯಾಕೆ ತಡ? ಈಗಲೇ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಈ ಶಿವರಾತ್ರಿಯಂದು ನಿಮ್ಮ ರಾಶಿಯ ಅಧಿಪತಿ ಬುಧ ಮತ್ತು ಆ ಲಯಕಾರಕ ಶಿವ ಸೇರಿದ್ರೆ ನಿಮ್ಮ ಬದುಕು ಹೇಗೆ ಬದಲಾಗುತ್ತೆ ಗೊತ್ತಾ? ನೀವು ಮಾಡಲೇಬೇಕಾದ ಆ ಹಸಿರು ರಹಸ್ಯ ಪರಿಹಾರ ಏನು? ಅದನ್ನ ಮಾಡಿದ್ರೆ ನಿಮ್ಮ ಶತ್ರುಗಳೇ ಹೇಗೆ ನಿಮ್ಮ ಕಾಲ್ಬುಡಕ್ಕೆ ಬರ್ತಾರೆ? ನೋಡೋಣ ಬನ್ನಿ. ಮಿಥುನ ರಾಶಿಯವರೇ, ಈಗ ನಿಮ್ಮ ಜೀವನದ ಅತಿ ದೊಡ್ಡ ತಿರುವಿಗೆ ಬಂದಿದ್ದೀವಿ. ಗಮನವಿಟ್ಟು ಕೇಳಿ. ನಿಮ್ಮ ರಾಶಿಯ ಅಧಿಪತಿ ಬುಧ. ಜ್ಯೋತಿಷ್ಯದ ಪ್ರಕಾರ ಬುಧನಿಗೆ ಹಸಿರು ಬಣ್ಣ ಅಂದ್ರೆ ಪಂಚಪ್ರಾಣ. ಶಿವನಿಗೂ ಅಷ್ಟೇ, ಅವನಿಗೆ ಚಿನ್ನ ಬೆಳ್ಳಿ ಬೇಕಿಲ್ಲ, ಅವನಿಗೆ ಬೇಕಿರೋದು ಕೇವಲ ಒಂದು ಹಸಿರು ಬಿಲ್ವಪತ್ರೆ. ಈ ಬಾರಿಯ ಶಿವರಾತ್ರಿಯಂದು ಅಥವಾ ಶಿವರಾತ್ರಿಯ ಹಿಂದಿನ ದಿನ ನೀವು ಈ ಎರಡು ಕೆಲಸಗಳನ್ನ ಮರೆಯದೇ ಮಾಡಬೇಕು. ಒಂದು, ನೆನೆಸಿದ ಹೆಸರುಕಾಳು. ಶಿವರಾತ್ರಿಯ ದಿನ ದೇವಸ್ಥಾನಕ್ಕೆ ಹೋಗುವಾಗ ಮನೆಯಿಂದಲೇ ಒಂದು ಹಿಡಿ ಹಸಿರು ಹೆಸರುಕಾಳನ್ನ ತೆಗೆದುಕೊಂಡು ಹೋಗಿ. ಅದನ್ನ ಹಿಂದಿನ ರಾತ್ರಿಯೇ ನೀರಿನಲ್ಲಿ ನೆನೆಸಿರಬೇಕು. ದೇವಸ್ಥಾನಕ್ಕೆ ಹೋಗಿ ಆ ಹೆಸರುಕಾಳನ್ನ ಶಿವಲಿಂಗದ ಮುಂದೆ ಅಥವಾ ನಂದಿಯ ಮುಂದೆ ಇಟ್ಟು ಹೀಗೆ ಸಂಕಲ್ಪ ಮಾಡಿ: ಹೇ ಶಿವನೇ, ಈ ಕಾಳು ಹೇಗೆ ಚಿಗುರುತ್ತದೆಯೋ ಹಾಗೇ ನನ್ನ ಬುದ್ಧಿಯು ಸರಿಯಾದ ದಾರಿಯಲ್ಲಿ ಚಿಗುರಲಿ, ನನ್ನ ವ್ಯಾಪಾರ ಮತ್ತು ಕೆಲಸದಲ್ಲಿ ಲಾಭ ಚಿಗುರಲಿ. ಇದು ಬುಧಗ್ರಹವನ್ನ ಶಾಂತಗೊಳಿಸಿ ನಿಮ್ಮ ಆರ್ಥಿಕ ನಷ್ಟವನ್ನ ತಕ್ಷಣವೇ ತಡೆಯುತ್ತೆ. 2. 3 ಬಿಲ್ವಪತ್ರೆ, 3 ಕಂಟು. 3 ದಳವಿರುವ ತಾಜಾ ಬಿಲ್ವಪತ್ರೆಯನ್ನ ತೆಗೆದುಕೊಳ್ಳಿ. ಅದನ್ನ ಶಿವಲಿಂಗದ ಮೇಲೆ ಅರ್ಪಿಸಿ ಕಣ್ಣು ಮುಚ್ಚಿ ಶಿವನ ಮುಂದೆ ಹೀಗೆ ಬೇಡ್ಕೊಳ್ಳಿ: ಶಿವನೇ, ನನ್ನ ಮನಸ್ಸು ಗಾಳಿಯ ಹಾಗೆ ಅಲೆದಾಡುತ್ತಿದೆ, ಅದಕ್ಕೆ ನೀನೇ ಲಗಾಮ ಹಾಕು. ನನಗೆ ಸ್ಥಿರವಾದ ಬುದ್ಧಿ ಕೊಡು. ನನ್ನ ನಿರ್ಧಾರಗಳು ತಪ್ಪಾಗದಂತೆ ನೀನು ನೋಡಿಕೋ.
ನಂಬಿ ಮಿಥುನ ರಾಶಿಯವರೇ, ಯಾವಾಗ ನೀವು ನಿಮ್ಮ ಚಂಚಲ ಮನಸ್ಸನ್ನ ಆ ಶಿವನ ಪಾದದ ಹತ್ತಿರ ಬಿಟ್ಟುಬಿಡ್ತೀರೋ ಆವಾಗಲೇ ನಿಮ್ಮ ಅರ್ಧ ಕಷ್ಟಗಳು ಕರಗು ಹೋಗ್ತಾವೆ. ಇದನ್ನ ಮಾಡಿದ ನಂತರ ಏನಾಗುತ್ತೆ ಗೊತ್ತಾ? ಶಿವರಾತ್ರಿ ಕಳೆದ ಮರುದಿನದಿಂದಲೇ ನಿಮ್ಮಲ್ಲಿ ಒಂದು ಹೊಸ ಶಕ್ತಿ ಬಂದ ಹಾಗೆ ಆಗುತ್ತೆ. ನಿಮಗೆ ಕಾದಿದೆ ಮೂರು ದೊಡ್ಡ ಪವಾಡಗಳು. ಒಂದು, ಮೈಂಡ್ ಕ್ಲಿಯರ್, ಮೆಂಟಲ್ ಕ್ಲಾರಿಟಿ. ಇಷ್ಟು ದಿನ ನಿಮ್ಮ ತಲೆಯಲ್ಲಿದ್ದ ಆ ಟ್ರಾಫಿಕ್ ಜಾಮ್ ಕ್ಲಿಯರ್ ಆಗುತ್ತೆ. ಗೊಂದಲ ಇಲ್ಲದೆ, ಭಯ ಇಲ್ಲದೆ ನೀವು ನಿರ್ಧಾರ ತಗೊಳ್ತೀರಾ. ನಾನು ಇದನ್ನ ಮಾಡೇ ಮಾಡ್ತೀನಿ ಅನ್ನೋ ಛಲ ನಿಮ್ಮಲ್ಲಿ ಬರುತ್ತೆ. ನೀವು ಹಿಡಿದ ಕೆಲಸವನ್ನ ಅರ್ಧಕ್ಕೆ ಬಿಡಲ್ಲ, ಅದನ್ನ ಮುಗಿಸಿಯೇ ತೀರ್ತೀರಾ. ಎರಡು, ಹಣದ ಹರಿವು, ಫೈನಾನ್ಷಿಯಲ್ ಫ್ಲೋ. ಬುಧನು ಬುದ್ಧಿಯ ಕಾರಕ. ಯಾವಾಗ ನಿಮ್ಮ ಬುದ್ಧಿ ಸ್ಥಿರವಾಗುತ್ತೋ ಲಕ್ಷ್ಮಿ ತಾನಾಗಿ ಹುಡುಕ್ಕೊಂಡು ಬರ್ತಾಳೆ. ಬ್ಲಾಕ್ ಆಗಿದ್ದ ಪೇಮೆಂಟ್ಸ್ ರಿಲೀಸ್ ಆಗುತ್ತೆ. ಬಿಸ್ನೆಸ್ನಲ್ಲಿ ಹೊಸ ಐಡಿಯಾಗಳು ಹೊಳಿತಾವೆ. ಮೂರು, ಗೌರವ, ರೆಸ್ಪೆಕ್ಟ್ ರಿಟರ್ನ್ಸ್. ಇದೇ ಅತ್ಯಂತ ಮುಖ್ಯವಾದದ್ದು. ಯಾರು ನಿಮ್ಮನ್ನ ಇವನಿಗೆ ಫೋಕಸ್ ಇಲ್ಲ, ಇವನು ಫೇಕ್ ಅಂತ ಆಡ್ಕೊಂಡಿದ್ರೋ ಅವರೇ ನಿಮ್ಮ ಬದಲಾವಣೆಯನ್ನ ನೋಡಿ ಬಾಯಿ ಮೇಲೆ ಬೆರಳಿಟ್ಟುಕೊಳ್ತಾರೆ. ಪರವಾಗಿಲ್ಲಪ್ಪ, ಇವನು ಬದಲಾಗಿದ್ದಾನೆ ಅಂತ ನಿಮಗೆ ಗೌರವ ಕೊಡೋಕೆ ಶುರು ಮಾಡ್ತಾರೆ. ಕೊನೇದಾಗಿ ಮಿಥುನ ರಾಶಿಯವರೇ, ಒಂದು ಮಾತು ಹೇಳ್ತೀನಿ ಕೇಳಿ. ಈ ಪ್ರಪಂಚಕ್ಕೆ ನಿಮ್ಮಂಥ ಬುದ್ಧಿವಂತರು ಬೇಕು. ನಿಮ್ಮ ಬ್ರೈನ್ ಒಂದು ಫೆರಾರಿ ಕಾರ್ ಇದ್ದ ಹಾಗೆ, ಅದು ತುಂಬಾ ಫಾಸ್ಟ್ ಆಗಿದೆ. ಆದ್ರೆ ನೆನಪಿಡಿ, ಬ್ರೇಕ್ ಇಲ್ಲದ ಫೆರಾರಿ ಕಾರ್ ಯಾವತ್ತಿದ್ರೂ ಆಕ್ಸಿಡೆಂಟ್ ಆಗೇ ಆಗುತ್ತೆ. ಆ ಶಿವನ ಭಕ್ತಿ ಎಂಬ ಬ್ರೇಕ್ ಮತ್ತು ಸ್ಟೀರಿಂಗ್ ಅಳವಡಿಸಿಕೊಳ್ಳಿ. ಆಮೇಲೆ ನೋಡಿ ನಿಮ್ಮ ಸ್ಪೀಡ್. ಯಾರೂ ನಿಮ್ಮನ್ನ ಹಿಡಿಯೋಕಾಗಲ್ಲ. ಜನ ಆಡ್ಕೊಳ್ಳೋ ಮಾತುಗಳಿಗೆ ಕುಗ್ಗಿ ಹೋಗ್ಬೇಡಿ, ನೀವು ಸ್ಪೆಷಲ್. ನಮ್ಮ ಈ Geluvina Belaku ಚಾನೆಲ್ ಸದಾ ನಿಮ್ಮ ಜೊತೆ ಇರುತ್ತೆ. ನಿಮ್ಮ ಗೆಲುವೇ ನಮ್ಮ ಗುರಿ. ಈ ವಿಡಿಯೋ ನಿಮ್ಮಲ್ಲಿ ಹೊಸ ಭರವಸೆ ಮೂಡಿಸಿದ್ರೆ ದಯವಿಟ್ಟು ನಿಮ್ಮ ಮಿಥುನ ರಾಶಿಯ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. ಪಾಪ, ಅವರು ಇನ್ನೂ ಕನ್ಫ್ಯೂಷನ್ನಲ್ಲೇ ಇರ್ತಾರೆ, ಅವರಿಗೂ ದಾರಿ ಸಿಗ್ಲಿ. ಶಿವನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ಮತ್ತೊಂದು ಅದ್ಭುತ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಫೋಕಸ್ ಮಾಡಿ, ಗೆದ್ದು ಬನ್ನಿ. ಓಂ ನಮಃ ಶಿವಾಯ.